ಸ್ನೇಹಿತರೆ, ಉಡುಪಿಯ ಶ್ರೀ ಕಾಣಿಯೂರು ಮಠದ ಅಂದ ಹೆಚ್ಚಿಸಿದ ಕಾವಿಕಲೆಯ ಚಿತ್ರಗಳನ್ನು ನೀವಿಲ್ಲಿ ನೋಡುತ್ತಿದ್ದೀರಿ. ಈ ಚಿತ್ರಗಳನ್ನು ರಚಿಸಿದವರು ರಾಷ್ಟ್ರ ಪ್ರಶಸ್ತಿ ವಿಜೇತ ಕಲಾ ಶಿಕ್ಷಕರಾದ ಶ್ರೀ ಉಪಾಧ್ಯಾಯ ಮೂಡುಬೆಳ್ಳೆ ಮತ್ತವರ ತಂಡ. 16ನೇ ಶತಮಾನದಲ್ಲಿ ಗೋವಾದಲ್ಲಿ ಚಾಲ್ತಿಗೆ ಬಂತೆಂದು ಹೇಳಲಾಗುವ ಕಾವಿಕಲೆಯು ಅಪ್ಪಟ Desi ಕಲೆ. ಏಕವರ್ಣದ ಅಂದರೆ monochrome ಚಿತ್ರಕಲೆಯಲ್ಲಿ ಭಾರತೀಯರ ಪಾಂಡಿತ್ಯವನ್ನು ಜಗತ್ತಿಗೆ ಸಾರಿದ ಕಲೆ ಇದು ಎಂದಿದ್ದಾರೆ ಈ ಕಲೆಯ ಕುರಿತು ಆಳವಾಗಿ ಅಧ್ಯಯನ ಮಾಡಿದ ದಿವಂಗತ KL Kamath. ಗೋವಾದಿಂದ ವಲಸೆ ಬಂದ ಗೌಡ ಸಾರಸ್ವತ ಬ್ರಾಹ್ಮಣರ ಮೂಲಕ ಕರಾವಳಿ ಕರ್ನಾಟಕಕ್ಕೆ ಪರಿಚಯಿಸಲ್ಪಟ್ಟ ಕಾವಿ ಕಲೆಯಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಮುಂತಾದ ಪೌರಾಣಿಕ ಕಥೆಗಳಲ್ಲಿನ ಸನ್ನಿವೇಶಗಳು ಮತ್ತು ಪಾತ್ರಗಳೇ ಚಿತ್ರದ ವಸ್ತುಗಳು. ಮೂಲತಃ ಮುರಕಲ್ಲಿನ ಹುಡಿ, ಬೆಲ್ಲ, ಸುಣ್ಣ ಮುಂತಾದ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ ಬಣ್ಣದಿಂದ ವಿಶೇಷವಾಗಿ ಗೋಡೆ ಮೇಲೆ ಕಾವಿಕಲೆಯನ್ನು ಬಿಡಿಸುತ್ತಿದ್ದರು. ಆಧುನಿಕತೆಯ ಭರಾಟೆಯಲ್ಲಿ ಕಾವಿಕಲೆ ವಿರಳವಾದರೂ ಗೋವಾ, ಕೊಂಕಣ ಮಹಾರಾಷ್ಟ್ರ, ಕರಾವಳಿ ಕರ್ನಾಟಕ ಹಾಗೂ ಕೇರಳದ ಕೆಲವು ಭಾಗಗಳಲ್ಲಿ ಆಸಕ್ತ ಕಲಾವಿದರ ಪ್ರಯತ್ನದಿಂದಾಗಿ ಕಾವಿಕಲೆಯು ಇನ್ನೂ ಉಳಿದುಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಅನೇಕರು ತಮ್ಮ ಮನೆಯ ಒಳಾಂಗಣದ ಗೋಡೆಗಳ ಅಲಂಕಾರಕ್ಕೆ ಕಾವಿಕಲೆಯನ್ನು ಬಳಸತೊಡಗಿರುವುದು ಸಮಾಧಾನಕರ ಬೆಳವಣಿಗೆ. ವೀಕ್ಷಕರೇ, ನೀವು ನಿಮ್ಮ ಮನೆಯ ಒಳಾಂಗಣದ ಸೌಂದರ್ಯ ಹೆಚ್ಚಿಸಲು ಕಾವಿಕಲೆಯನ್ನು ಬಳಸಿಕೊಳ್ಳಬಹುದು. ಈ ವಿಡಿಯೋ ಮಾಡುವಲ್ಲಿ ಸಹಕಾರ ನೀಡಿದ ರಾಷ್ಟ್ರಪ್ರಶಸ್ತಿ ವಿಜೇತ ಕಲಾ ಶಿಕ್ಷಕರಾದ ಶ್ರೀ ಉಪಾಧ್ಯಾಯ ಮೂಡುಬೆಳ್ಳೆ ಹಾಗೂ ತಮ್ಮ ಕಾವಿ ಚಿತ್ರಗಳನ್ನು ಈ ವಿಡಿಯೋದಲ್ಲಿ ಪ್ರದರ್ಶಿಸಿ ಈ ಎಪಿಸೋಡಿನ ಮೌಲ್ಯ ಹೆಚ್ಚಿಸಿದ ಮಂಗಳೂರಿನ ಕಾವಿ ಕಲೆಯ ಕಲಾವಿದೆ ಶ್ರೀಮತಿ ವೀಣಾ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.